ಹಲೋ, ನಮಸ್ತೆ ಗುರೂಜಿ. ನಾನು ಮೊನ್ನೆ ನಾಲ್ಕು ಗಂಟೆ ನಾಲ್ಕು ಸಲ ಮಾಡೋದೆಲ್ಲ ಅಗ್ರಿದೊಂದು, ಆಮೇಲೆ ಬೆಟ್ಟದ ಮೇಲೆ ಒಂದು, ನೀರಿನಾಗ ಒಂದು, ಸ್ಮಶಾನದಲ್ಲಿ ಒಂದು, ಇವು ಮಾಡ್ಬೇಕಾದ್ರೆ ಅಗ್ರಿಯಾಗ ನೀರ್ನಾಗ ಕುಂತ್ಕೊಂಡು ಕುತ್ತಿಗೆ ಮಟ್ಟ ಇದ್ದವು ನೀರು ಕುಂತ್ಕೊಂಡು ಮಾಡಿದೆ ಗುರೂಜಿ. ಆ ಮಾಡಿದಾಗ ಒಂಥರ ಗಾಳಿ ಎರಡು ಸಲ ಹಂಗೆ ಬಂತು. ಎರಡು ಸಲ ಬಂದಾಗ ನೀರು ನೀರೇ ಶೇಕ್ ಆಗ್ತಿದ್ರೆ ಅದ್ರಾಗ ನನ್ನ ಶೇಕ್ ಮಾಡ್ತಿತ್ತು ಗುರೂಜಿ. ಒಂದು ಎರಡು ಸಲ ಹಂಗಾಯ್ತು. ಆಮೇಲೆ ರಾತ್ರಿ ಇದ್ರಾಗ ಕುಂತ್ಕೊಂಡು ಮಾಡ್ಬೇಕಾದ್ರೆ ಸ್ಮಶಾನದಾಗ ಹೋಗಿ ಕುಂತ್ಕೊಂಡಿವಿ. ನನ್ನ ಮಗನ ಕರ್ಕೊಂಡು ಹೋಗಿದ್ದೆ ಹಿಂದೆ, ಅವನು ಒಂದು ಸ್ವಲ್ಪ ದೂರ ಇದ್ದ ಗುರೂಜಿ. ಸುಮಾರು ಒಂದು ಹತ್ತು ಹನ್ನೆರಡು ನಾಯಿ ಬಂದ್ಬಿಟ್ಟು ಗುರೂಜಿ, ಬೊಗಳ್ಕೆ ಅಂತ ಪೂರ್ತಿ ಅಂಜಿಗೆಲ್ಲ ಬಂದ್ಬಿಟ್ಟು ಇನ್ನೇನು ಮ್ಯಾಕ್ ಬಂದ್ಬಿಡ್ತಾವೆ ಇನ್ನು ಕಡಿಯಾಕಂತ ಅಂತ ಇರ್ಲಿಕ್ಕೆ ಬೇಸ್ ಅಂಚಿಗೆ ಬಂದು ಗುರೂಜಿ ಸುಮ್ಮನೆ ನಿಂತ್ಕೊಂಡ್ಬಿಟ್ವು. ಮತ್ತು ಆಮೇಲೆ ಎಲ್ಲ ರವಂಡ್ ಹಾಕಿ ಬೇಸು ಮಟ್ಟೋಗಿ ಅಲ್ಲೊಂದು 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 ಸುತ್ತ ಕುಂತ್ಕೊಂಡ್ಬಿಟ್ಟು ಗುರೂಜಿ. ಅಸಲು ಏನು ಕೆರ್ಕಂದಿಲ್ಲ ಗುರೂಜಿ. ನಾವು ಕೂಡ ಅವ್ರನ್ನ ಹೇ ಅಂದಿಲ್ಲ, ಸುಮ್ಮನೆ ಕುಂತ್ಕೊಂಡ್ಬಿಟ್ಟಿದ್ವಿ. ಅವ್ರ ಪಾಡಿಗೆ ಅವು ಮತ್ತೆ ಸುಮ್ಮನೆ ಕುಂತ್ಕೊಂಡು ಬೇಸ್ ಮಟ್ಟೋಗಿ ನಾವು ಎದ್ದು ಬರೋವರೆಗೆ ಅಲ್ಲೇ ಕುಂತ್ಕೊಂಡಿದ್ವಿ ಗುರೂಜಿ. ಇದೀಟ ಆಯ್ತು ಅದ್ರಾಗ. ಆಮೇಲೆ ಇನ್ನೊಂದು ಗುರೂಜಿ, ಇವಾಗ ನನಗೆ ಹೋಮ ಸುಡೋದು ಹೇಳಿದ್ರಲ್ಲ ಗುರೂಜಿ, ಅದು ಹೆಂಗೆ ಸುಡಬೇಕು ಏನೋ ನಮ್ಗೆ ಇನ್ನೂ ಹೊಸ್ದಾಗಿ ಗುರೂಜಿ, ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಸ್ವಲ್ಪ ಅದ್ರ ಬಗ್ಗೆ ಏನು ಸಾಮಾನು ತರಬೇಕು, ಅದಕ್ಕೆ ಹೆಂಗೆ ಕುಂದಿರ್ಬೇಕು, ಹೆಂಗೆ ಅದನ್ನು ಸಾಮಾನು ಹಾಕಿ ಮಾಡ್ಬೇಕಂತ ರೊಟ್ಟು ಗೊತ್ತಿಲ್ಲ ಗುರೂಜಿ. ಸ್ವಲ್ಪ ಅದನ್ನೊಂದೇ ಹೇಳ್ರಿ ಗುರೂಜಿ.
ಬಹಳ ಒಳ್ಳೆ ಸೂಚನೆ ಅದು. ಆ ಗಂಗೆಯಲ್ಲಿ ನಿಮಗೆ ಆ ಮಂತ್ರಸಿದ್ಧಿ ಆಗಿರೋದು, ಆ ಕುಬೇರ ಯಕ್ಷಿಣಿ ಬಂದು ಗಂಗೆನ ನಿಮ್ಮನ್ನ ಕಲ್ಸಿರೋದು ಬಂದು ಆ ಒಂದು ಬಹಳ ಒಂದು ಒಳ್ಳೆ ವಿಚಾರ. ಅದಕ್ಕೆ ನೀವು ತುಂಬ ಕೃತಜ್ಞತೆ ಹೇಳಬೇಕು ಗಂಗೆಗೂ, ಆ ಕುಬೇರ ಯಕ್ಷಿಣಿಗೂ, ಹಾಗೂ ನಿಮ್ಮ ಗುರುಗಳಾದ ನಾನು ಅಮರ್ನಾಥ್ ಗುರೂಜಿಗೂ ನೀವು ಧನ್ಯವಾದಗಳು ಹೇಳ್ಕೋಬೇಕು. ಅದಾದಮೇಲೆ ಸ್ಮಶಾನದಲ್ಲಿ ಭೈರವ, ಅಷ್ಟಭೈರವರು, ದಶಭೈರವರು ಕೂಡ ಬಂದು ನಿಮ್ಮ ಒಂದು ಸುತ್ತ ಏನು ನಿಮಗೆ ರಕ್ಷಣೆ ಕೊಡೋದಕ್ಕೆ ಬಂದಿದ್ದಾವೆ. ಯಾಕೆ ಅಂದರೆ ಅಲ್ಲಿ ನಾನಿಲ್ಲ, ಹಾಗಾಗಿ ನನ್ನ ಭೈರವರೆಲ್ಲ ಬಂದು ನಿಮಗೆ ರಕ್ಷಣೆ ಕೊಟ್ಟಿದ್ದಾವೆ. ಆ ಮೊದಲು ಬಂದು ಕಚ್ಚೋದಿಕ್ಕೆ ಬರೋ ಥರ ಬಂದಿದ್ದು ನಿಮ್ಮನ್ನ ಕಚ್ಚೋದಿಕ್ಕಲ್ಲ, ನಿಮ್ಮ ಸುತ್ತ ಇದ್ದಂಥ ದುಷ್ಟ ಶಕ್ತಿಗಳನ್ನ ಕಚ್ಚಿ ಆ ದುಷ್ಟ ಶಕ್ತಿಗಳನ್ನ ಓಡಿಸಿ ಆಮೇಲೆ ಅವರೆಲ್ಲ ಕಾವಲು ಕೂತ್ಕೊಂಡು ನಿಮಗೆ ರಕ್ಷಣೆ ಕೊಟ್ಟಿರುವಂಥದ್ದು ಸ್ಮಶಾನದಲ್ಲಿ. ಹಾಗಾಗಿನೇ ನಾನು ಇಷ್ಟು ಧೈರ್ಯವಾಗಿ ಸಾಧನೆ ಕೊಡೋದು ಪ್ರತಿಯೊಬ್ಬ ಮನುಷ್ಯನಿಗೂ. ಈ ಒಂದು ವಿಚಾರ ಗೊತ್ತಿಲ್ಲದೆ ಇರೋ ಜನಗಳಿಗೆ ನಾವೇನು ಹೇಳಕ್ಕಾಗಲ್ಲ, ಆದ್ರೆ ನೀವು ಅನುಭವಿಸಿದ್ದೀರಾ. ಹಾಗಾಗಿ ನಿಮ್ಮ ಒಂದು ಜನ್ಮ ಪಾವನ ಆಯಿತು. ಇನ್ನು ಕುಬೇರ ಯಕ್ಷಿಣಿ ಶಾಶ್ವತವಾಗಿ ನಿಮ್ಮ ಜೊತೆಲಿ ಇರೋದಕ್ಕೆ ರೆಡಿ ಇದ್ದಾಳೆ. ನಿಮಗೆ ಹೋಮಕ್ಕೆ ಏನೇನು ಬೇಕು ಅಂತ ನಾನು ಬೇರೆ ಒಂದು ವಾಯ್ಸ್ ಮೆಸೇಜ್ ಕಳಿಸ್ತೀನಿ, ಹಾಗೂ ನಿಮಗೆ ಸ್ವಲ್ಪ ವಿಡಿಯೋ ಕೂಡ ಕಳಿಸ್ತೀನಿ. ಆ ರೀತಿ ಹೋಮ ಮಾಡ್ಕೊಳ್ಳಿ. ನಿಮಗೆ ಸಂಪೂರ್ಣವಾಗಿ ಕುಬೇರ ಯಕ್ಷಿಣಿಯ ಆಶೀರ್ವಾದ. ಈ ಜನ್ಮದಲ್ಲಿ ನೀವು ಕುಬೇರರಂತೆ ಮೆರೆಯೋ ಅಂತ ಒಂದು ಕಾಲ ತುಂಬ ಹತ್ತಿರದಲ್ಲೇ ಇದೆ. ಆಶೀರ್ವಾದ ನಂದು ಯಾವತ್ತಿಗೂ ನಿಮ್ಮ ಮೇಲೆ ಇದೆ. ವೇದಾಂತಿ ವೈರಾಗ್ಯ ಸಿದ್ಧಾರ್ಥಿಯು ಜನ್ಮ ಕರ್ಮ ಪಾವನಂ ಶುಭಂ ಶುಭಮಸ್ತು. ಕುಬೇರ ಯಕ್ಷಿಣಿ ಸಂಪೂರ್ಣ ಕೃಪಾ ಕಟಾಕ್ಷ ಸಿದ್ಧಿರಸ್ತು. ಒಳ್ಳೇದಾಗ್ಲಿ ನಿಮಗೆ.